ಶತಾಯುಷಿ ತಾಯಿಯನ್ನ ಆಕೆಯ 55 ವರ್ಷದ ಮಗನೊಬ್ಬ ಹೆಗಲ ಮೇಲೆ ಹೊತ್ತು 220 ಕಿಲೋಮೀಟರ್ ದೂರದ ಪಂಡರಾಪುರ ಯಾತ್ರೆಗೆ ಕರೆದೊಯ್ದಿರುವ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ರಾಯಬಾಗ ತಾಲೂಕಿನ ಕೆಂಪಟ್ಟಿ ಗ್ರಾಮದ ಸದಾಶಿವ ಬಾನೆ ಈ ಮೂಲಕ ಆಧುನಿಕ ಶ್ರವಣಕುಮಾರ ಎಂಬ ಖ್ಯಾತಿ ಪಡೆದಿದ್ದಾರೆ. ಮಹಾರಾಷ್ಟ್ರದ ಪಂಡರಾಪುರದವರೆಗೆ 220 ಕಿಲೋಮೀಟರ್ ದೂರ ತಮ್ಮ 100 ವರ್ಷದ ತಾಯಿ ಸತ್ತೇವ ಲಕ್ಷ್ಮಣ ಬಾನೆ ಅವರನ್ನ ಹೆಗಲ ಮೇಲೆ ಹೊತ್ತೊಯ್ದು ಶ್ರೀ ವಿಠಲ ಪಾಂಡುರಂಗನ ದರ್ಶನ ಮಾಡಿಸಿರುವ ಪುತ್ರ ಸದಾಶಿವ ಲಕ್ಷ್ಮಣ ಬಾನೆ ಸಾಹಸಕ್ಕೆ ಮೆಚ್ಚುಗೆಯ ಮಹಾಪೂರವೇ ಹರಿದು ಬಂದಿದೆ. ಮಳೆಗಾಲದಲ್ಲಿ ಹವಾಮಾನ ವೈಪರೀತ್ಯಗಳ ನಡುವೆಯೂ ಕೂಡ ಕುಗ್ಗದೆ ತನ್ನ ತಾಯಿಯನ್ನ ಪಂಡರಪುರದ ಪಾದಯಾತ್ರೆ ಮೂಲಕ 9 ದಿನಗಳ ಕಾಲ ಪ್ರಯಾಣ ಬೆಳೆಸಿದ್ದ ಸದಾಶಿವ ಲಕ್ಷ್ಮಣ ಬಾನೆಗೆ ಗ್ರಾಮಸ್ಥರು ಭೇಷೆಂದಿದ್ದಾರೆ. ಸದಾಶಿವ ಅವರು ಪಂಡರಪುರ ವಿಠಲನ ಭಕ್ತರಾಗಿದ್ದಾರೆ. ಕಳೆದ 15 ವರ್ಷಗಳಿಂದ ಪ್ರತಿ ವರ್ಷ ಪಂಡರಪುರಕ್ಕೆ ಪಾದಯಾತ್ರೆ ಮಾಡ್ತಿದ್ದಾರೆ. ಶತಾಯುಷಿಯಾದ ತಮ್ಮ ತಾಯಿಯನ್ನ ಜೀವನದಲ್ಲಿ ಒಮ್ಮೆಯಾದರೂ ಪಂಡರಪುರದ ದಿಂಡಿ ಪಾದಯಾತ್ರೆ ಮೂಲಕ ಹೆಗಲ ಮೇಲೆ ಹೊತ್ತುಕೊಂಡು ವಿಠಲನ ದರ್ಶನ ಮಾಡಿಸಬೇಕೆಂಬ ಮಹದಾಶೆ ಇತ್ತು. ಈಗ ಅದು ನೆರವೇರಿದೆ ಎಂದು ಸದಾಶಿವ ಅವರು ನುಡಿದಿದ್ದಾರೆ. ಇನ್ನು ತಾಯಿ ಸತ್ಯವ ಈ ಬಗ್ಗೆ ಪ್ರತಿಕ್ರಿಯಿಸಿದ್ದು, ನನ್ನ ಪುತ್ರ ಸದಾಶಿವ ಲಕ್ಷ್ಮಣ ಬಾನೆ ನನ್ನನ್ನು ಹೆಗಲ ಮೇಲೆ ಹೊತ್ತುಕೊಂಡು ಹೋಗಿ ವಿಠಲ ದರ್ಶನ ಮಾಡಿಸಿದ್ದಾನೆ. ವಿಠಲನ ದರ್ಶನದಿಂದ ನನ್ನ ಜೀವನ ಪಾವನವಾಗಿದೆ. ಗ್ರಾಮಸ್ಥರು ಸಹ ನಮ್ಮೊಡನೆ ಜೊತೆ ಸೇರಿದ್ರು. ಈ ಘಳಿಗೆಯು ನನ್ನ ಜೀವನದಲ್ಲಿಯೇ ಅವಿಸ್ಮರಣೀಯ. ನನ್ನ ಮಗನನ್ನು ಎಲ್ಲರನ್ನೂ ವಿಠಲ ಚೆನ್ನಾಗಿ ಇಟ್ಟಿರಲಿ ಎಂದು ಅವರು ಹರಿಸಿದ್ದಾರೆ.